ವೆಂಕಟೇಶ್ವರ ಸ್ವಾಮಿಗಳ ಭಕ್ತರು ತುಂಬ ಇದ್ದಾರೆ ಎಲ್ಲ ಕಡೆ, ಆಲ್ ಓವರ್ ಇಂಡಿಯಾ, ಇಂಡಿಯಾ ಬಿಟ್ಟು ಹೊರಗಡೆನೂ.
ತುಂಬ
ತಿರುಪತಿ ಅಂದರೆ ತುಂಬ ಸತ್ಯವಾದ ದೇವರು, ತುಂಬ ನಿಷ್ಠೆಯಿಂದ ನಡ್ಕೋಬೇಕು.
ಹೌದು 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 ಹೌದು
ಅದೊಂದು ನಿಯಮ ನಿಬಂಧನೆ ಇವೆಲ್ಲ ಇದೆ. ಅಲ್ಲಿ ಕೂಡ ವಿ ಐ ಪಿ ದರ್ಶನಗಳು ಮತ್ತು ನಾರ್ಮಲ್ ಇವೆಲ್ಲ ಸ್ವಲ್ಪ ಅಲ್ಲಿ ಇದೆಲ್ಲ ಚೇಂಜಸ್ ಆಗಿದೆ.
ಬೇಕಾದಷ್ಟು ವಿ I P ದರ್ಶನಗಳು ಅದು ಇದು ಏನೇನೋ ಇದೆ ಅಲ್ಲಿ. ವಿ I P ದರ್ಶನ ಅದು ಇದು ಅಂತ ಬೆ
ಹೌದು, ಇದೆಲ್ಲನೂ ಅಂದರೆ ಬೇಕಿತ್ತ ಗುರುಗಳೇ? ಅದು ಏನು ಅವಶ್ಯಕತೆ ಇತ್ತ? ಅದು ಯಾವ ಥರ ನಾರ್ಮಲ್ ಎಲ್ಲರೂ ಮನುಷ್ಯರು, ಎಲ್ಲರಿಗೂ ಒಂದೇ ಥರ ಆದರೆ ಭೇದ ಭಾವ ಇರಲ್ಲ.
ಈಗ ಪ್ರತಿ ಇದರಲ್ಲೂ ಈಗ ಕಲಿಯುಗ ಮುಗಿದು ಕೃತ ಆದ ತಕ್ಷಣ ಅವ್ರ ಸಾಲ ತೀರುತ್ತಲ್ಲ, ತೀರಿದ ಮೇಲೆ ಅವರು ಕೆಳಗಡೆ ಬಂದುಬಿಡ್ತಾರೆ.
ಹ್ಞೂ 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 ಹ್ಞೂ
ಹಾಂ, ಇವಾಗ ಕೆಳಗಡೆ ಬಂದುಬಿಟ್ಟಿರ್ತಾರೆ ಅವರು.
ಹ್ಞೂ ಹ್ಞೂ
ಹ್ಞೂ, ಅಂದರೆ ಅದು ಯಾರಿಗೂ ಹೇಳೋದಕ್ಕಾಗಲ್ಲ. ಹಾಂ, ಗೊತ್ತಾಯ್ತಲ್ಲ.
ಹಾಂ ಹಾಂ
ಹಾಂ, ಕೆಳಗಡೆ ಬಂದುಬಿಟ್ಟಿದ್ದಾರೆ ಅಂದರೆ ಹೇಗೆ ಅಂದ್ಬಿಟ್ಟು ಅದು ಪ್ರಶ್ನೆ ಬರುತ್ತೆ. ಹಾಂ, ಯಾರಿಗೂ ಗೊತ್ತಿಲ್ಲ.
ಹೌದು ಹೌದು. ಹ್ಞೂ
ಹಾಂ, ಮೇಲೆ ಮಾತ್ರ ಈ ಥರ ಇದು ಮಾಡ್ತಾ ಇರ್ತಾರೆ. ಅಲ್ಲಿ ಅಲ್ಲಿ ಹೇಳ್ತಾರೆ, ಅಯ್ಯೋ ಅಲ್ಲಿ ಒಂದು ನಿಮಿಷನೂ ನಿಂತ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಅಂತ.
ಹ್ಞೂ ಕಳಿಸ್ತಾ ಇರ್ತಾರೆ ಅಷ್ಟೇ, ಎಳಿತಾ ಇರ್ತಾರೆ, ತಳ್ತಾ ಇರ್ತಾರೆ ಅಷ್ಟೇ.
ಹಾಂ, ತಳ್ಬಿಡ್ತಾರೆ ಅವರು. ಹಾಂ, ಹೌದು, ಹಾಂ, ನೋಡೋಕ್ಕಾಗಲ್ಲ.
ಸೊ ಸರಿಯಾಗೂ ನೋಡೋಕ್ಕೆ ಬರಲ್ಲ. ಹ್ಞೂ
ಹಾಂ, ಅದನ್ನೇ ಕೆಳಗಡೆ ಇವಾಗ ಅವ್ರು ಬಂದುಬಿಟ್ಟಿದ್ದಾರೆ, ಅಲ್ಲಿ ಹಾಯಾಗಿ ನೋಡ್ಬೋದು.
ಫ್ರೀಯಾಗಿ ಸಿಗ್ತಾರೆ, ಆರಾಮ್ಸೆ ಸಿಗ್ತಾರೆ, ತುಂಬ ಹೊತ್ತು ಸಿಗ್ತಾರೆ.
ಹಾಂ, ಚ ಚಂದ ಚಂದ್ರಗಿರಿನಲ್ಲಿ ತುಂಬ ಚೆನ್ನಾಗಿ ಇದಾಗುತ್ತೆ, ಅಲ್ಲಿ ದರ್ಶನ ಆಗುತ್ತೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ನಾನಿವಾಗ ಅಲ್ಲಿ ಹೋದರೆ ಮೇಲೆ ಹೋಗೋದೇ ಇಲ್ಲ.
ಹ್ಞೂ <laughs> ಹಾಂ ಹಾಂ ಅಲ್ಲೇ ಹೋಗಿ ದರ್ಶನ ಮಾಡ್ಕೊ ಅಷ್ಟೇ.
ಯಾರಾದರೂ ಹೋದರೆ ಕೆಳಗಡೆನೆ ಅಷ್ಟೇ.
ಹ್ಞೂ
ಯಾಕಂದರೆ ಇರೋ ಜಾಗದಲ್ಲೇ ಹೋಗ್ಬೇಕು ತಾನೆ.
ಹೌದು ಹೌದು.
ಹಾಂ,
ಅಲ್ಲೂ ಕೂಡ ಸೇಮ್ ಮೇಲೆ ಯಾವ ಥರ ಪೂಜೆ ಪುನಸ್ಕಾರ ನಡೆಯುತ್ತೋ ಸೇಮ್ ಅಷ್ಟೇ, ಇನ್ನೂ ಚೆನ್ನಾಗಿ.
ಓ ಇನ್ನೂ ಚೆನ್ನಾಗಿ ನಡೆಯುತ್ತೆ ಅಲ್ಲಿ, ಚೆನ್ನಾಗಿ ನಡೆಯುತ್ತೆ, ರಶ್ ಇರಲ್ಲ ಅಲ್ಲಿ.
ಹಾಂ, ಫ್ರೀಯಾಗಿರುತ್ತೆ. ಹಾಂ.
ತೀರ್ಥ ಎಲ್ಲ ಕೊಡ್ತಾರಲ್ಲಿ ಅದು ಇದಕ್ಕೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅದೆಲ್ಲ ಇದೆ ಅಲ್ಲಿ, ಪ್ರಸಾದ ಕೊಡ್ತಾರೆ.
ಹಾಂ.
ಹಾಂ,
ಆಮೇಲೆ ಸರ್ ಇನ್ನೊಂದು, ಈಗ ನಮ್ಮ ಸುರಪುರ ಅರಸರು, ಸುರಪುರದ್ದು ರಾಜರು ಮನೆತನಕ್ಕೆ ಸೇರಿದ್ದು ಒಂದಷ್ಟು ಇಪ್ಪತ್ತು ಎಕರೆ ಏನೋ ಅಲ್ಲಿ ತಿರುಪತಿನಲ್ಲಿ ಜಾಗ ಇದೆ ಅಂತ ನಾನು ಕೇಳ್ಪಟ್ಟೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನೀವು ಹೇಳಿದ್ರಿ ಈಗ ನಮ್ಮ ಕೃಷ್ಣದೇವರಾಯರ ಕಾಲದಲ್ಲಿ ಅಲ್ಲಿ ಅರಮನೆ ಎಲ್ಲ ಕಟ್ಟಿದ್ರು, ಅಲ್ಲಿ ಅವರು ಹೋದಾಗ ಅಲ್ಲಿ ಹೋಗಿ ಬರೋರು ಅಂತ.
ಹ್ಞೂ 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 ಹಾಂ,
ಸುರಪುರ ಅರಸರು ಬಂದು ತಿರುಪತಿನಲ್ಲಿ ಏನಾದರೂ ಪ್ರಥಮ ಪೂಜೆಗಳು ಸುರಪುರಕ್ಕೆ ಸಂಬಂಧಪಟ್ಟಂಗೆ ಶುರು ಆಗುತ್ತೆ, ಅಲ್ಲಿಂದ ಅರಸರಿಗೆ ಸಂಬಂಧಪಟ್ಟಂಗೆ ಅಲ್ಲಿ ದಾನ ಮಾಡಿದ್ದಾರೆ ಜಾಗ ಎಲ್ಲನೂ ಅಂತೇಳಿ ಕೇಳ್ಪಟ್ಟಿದ್ದೀನಿ. ಇದು ಸತ್ಯನಾ?
ಅಂದರೆ ಆ ಆ ಜಮೀನು ಏನಾಗಿದೆ ಅಂತ ಅಂದ್ಬಿಟ್ಟು ಇವಾಗ?
ಅಂದರೆ ಜಮೀನು ದೇವಸ್ಥಾನಕ್ಕೆ ಬಿಟ್ಕೊಟ್ಟಿದ್ದಾರೆ ಸುರಪುರ ಅರಸರು.
ಹ್ಞೂ ಹ್ಞೂ ಹ್ಞೂ
ಬಟ್ ಆಮೇಲೆ ಕೆಲವೊಂದಷ್ಟು ಜಾಗಗಳನ್ನ ಅವರು ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಬೇರೆ ಬೇರೆ ವ್ಯವಸ್ಥೆಗಳಿಗೆ ಬಳಸ್ಕೊಂಡವ್ರೆ. ಬಟ್ ದಿನಕ್ಕೆ ಐದು ಸರಿ ಇವ್ರ ಹೆಸರುಗಳಲ್ಲಿ ಪೂಜೆಗಳಾಗ್ತಾ ಇತ್ತಂತೆ, ಇವ್ರ ರಾಜರ ಹೆಸರುಗಳಲ್ಲಿ.
ಹ್ಞೂ ಹ್ಞೂ
ಅದೀಗ ನಡೀತಾ ಇಲ್ಲ, ಒಂದೇನೋ ನಡೀತದೆ ಅಂತೇಳಿ ಕೇಳ್ಪಟ್ಟಿದ್ದೀನಿ ಸುರಪುರ ಹೆಸರುಗಳು ರಾಜರ ಹೆಸರಲ್ಲಿ.
ಹಾಂ ಹಾಂ ಹಾಂ, ಅದೇನೆ. ಅಲ್ಲಿ ಏನು ಅಂದರೆ ಇವಾಗ ತಿರುಪತಿ ಸುತ್ತಲೂ ಜಾಗಗಳೇನಿದೆ, ಬೆಟ್ಟಗಳಿದೆ ಬೇಕಾದಷ್ಟು ಬೇರೆ ಬೇರೆ.
ಹಾಂ. ಹ್ಞೂ ಹೌದು.
ಯಾಕೆಂದರೆ ಆ ಕಡೆ ಕಡಪ ಕಡೆಗೆ ಹೋದರೆ ಅಲ್ಲಿ ಬೆಟ್ಟಗಳಿದೆ, ಈ ಕಡೆ ಬಂದರೆ ಬೆಟ್ಟಗಳಿದೆ, ನೆಲ್ಲೂರು ಕಡೆ ಬಂದರೆ ಬೆಟ್ಟ ಇದೆ.
ಹ್ಞೂ ಹ್ಞೂ
ಆಮೇಲೆ ಇದು ಬೇರೆ ಬೇರೆ ಬೆಟ್ಟಗಳೆಲ್ಲ ಇದೆ ಅಲ್ಲಿ. ಹಾಂ, ಒಳ್ಳೆಮಲೆ ಅಂತ ಇದೆ, ಹತ್ರನೇ ಇದೆ ಅದು.
ಹ್ಞೂ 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 ಹ್ಞೂ
ಅಲ್ಲಿ ಸುಬ್ರಹ್ಮಣ್ಯನ ವಿವಾಹ ಆಗಿದ್ದ ಜಾಗ ಅದು, ಹಾಂ, ಶ್ರೀವಳ್ಳಿ ಜೊತೆ.
ಹ್ಞೂ ಹ್ಞೂ ಹ್ಞೂ
ಹಾಂ,
ಓಕೆ ಓಕೆ.
ಆ ಬೆಟ್ಟ ಇದೆ.
ಹ್ಞೂ
ಚಂದ್ರಗಿರಿನಲ್ಲಿ ಇದಿದೆ, ಹಾಂ, tirupati ಬೆಟ್ಟಗಳಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ tirupati ಬೆಟ್ಟಗಳು, ಆಮೇಲೆ tirupati ಸುತ್ತಲೂ ಬೇರೆ ಬೇರೆ ಬೆಟ್ಟಗಳಿದೆ ಅಲ್ಲಿ.
ಹ್ಞೂ ಹ್ಞೂ
ಹಾಂ, ಆಮೇಲೆ ಅಲ್ಲಿ ಅಲ್ಲಿಂದ ಸ್ವಲ್ಪ ದೂರ ಹೋದರೆ ನಾರಾಯಣವನ ಅಂತ ಇದೆ.
ಹ್ಞೂ
ಆಮೇಲೆ ಅಲ್ಲಿ ಇನ್ನೊಂದು ಸ್ವಲ್ಪ ದೂರ ಹೋದರೆ ಅಲ್ಲಿ ಸುರತಪಲ್ಲಿ ಅಂತ ಇದೆ.
ಓಕೆ. ಹಾಂ.
ಸುರತಪಲ್ಲಿಯಲ್ಲಿ ಕೃಷ್ಣದೇವರಾಯನ ಪೀಳಿಗೆನ ಬುಕ್ಕರಾಯ ಇದ್ರಲ್ಲ, ಹಕ್ಕ ಬುಕ್ಕ, ಅವರಲ್ಲೊಂದು ದೇವಸ್ಥಾನ ಮಾಡಿದ್ದಾರೆ.
ಅಕ್ಕ ಬುಕ್. ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಅದೊಂದು ಅದ್ಭುತವಾದಂಥ ದೇವಸ್ಥಾನ ಅದು. ನಾ ಎಲ್ಲೂ ನೋಡೇ ಇಲ್ಲ ಆ ಥರದ್ದು.
ಹ್ಞೂ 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 ಹ್ಞೂ
ಅಲ್ಲಿ ಪಾರ್ವತಿ ಪರಮೇಶ್ವರರು ಅಲ್ಲಿ ಈಶ್ವರ ಹಾಲಾಹಲ ತೊಗೊಂಡ್ಮೇಲೆ ವಿಷಾನ ಅಲ್ಲಿ ಪಾರ್ವತಿ ತೊಡೆ ಮೇಲೆ ಮಲಗಿರೋದು ಅದು.
ಹ್ಞೂ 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 ಹ್ಞೂ
ಅದು ಆ ದೃಶ್ಯ ಇದೆ ಅಲ್ಲಿ, ತುಂಬ ಚೆನ್ನಾಗಿದೆ ಅದು ಆ ದೇವಸ್ಥಾನ.
ಹ್ಞೂ ಓಕೆ. ಹಾಂ ಹಾಂ.
ನಾನಲ್ಲಿ ನೋಡಿದಾಗ ಅಂದ್ಕೊಂಡೆ, ನಿನ್ಗ್ಯಾಕಪ್ಪ ಈ ಬವಣೆ, ನೀನು ನಿನಗೇನಾಗುತ್ತೆ ಅದ್ರ ವಿಷಯದಿಂದ ಅಂತ, ಹಾಂ, ಎಂಥ ವಿಷ ಬೇಕಾದ್ರೂ ನೀನು ಮಾಡ್ಬೋದು ಅಂತ.
ಹ್ಞೂ <laughs> ಹ್ಞೂ ಹ್ಞೂ ಹ್ಞೂ
ಹಾಂ, ಹಾಗೆ
ಅಂದರೆ ಅದನ್ನೆಲ್ಲ ನೀಟಾಗಿ ಬಿಡಿಸಿದ್ದಾರೆ ಚಿತ್ರಗಳು.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಲ್ಲಿ.
ಹಾಂ.
ಅದು ಸುರತ್ಪಲ್ಲಿ ಅಂತ.
ಸುರತ್ಪಲ್ಲಿ. ಹ್ಞೂ
ಅಲ್ಲಿ ಈಶ್ವರನಿಗೆ ಪಲ್ಲಿಕೊಂಡೇಶ್ವರ ಅಂತ ಹೆಸರು.
ಹ್ಞೂ
ಪಲ್ಲಿಕೊಂಡೇಶ್ವರ, ಪಲ್ ಪಳ್ಳಿ ಅದು.
ಪಲ್ಲಿ ಅಂದರೆ ಸರ್ ಅರ್ಥ ಅದ್ರದ್ದು?
ಹಾಂ, ಪಲ್ಲಿ ಪಳ್ಳಿಕೊಂಡ ಅಂದರೆ ತೆಲುಗಿನಲ್ಲಿ ಕೊಂಡ ಅಂದರೆ ಅದು ಬೆಟ್ಟ.
ಹಾಂ ಹಾಂ. ಓಕೆ. ಹ್ಞೂ ಬೆಟ್ಟ.
ಹಾಂ, ಹಾಗೆ ಅದಕ್ಕೆ ಆತ ಅದನ್ನು ಇಟ್ಕೊಂಡಿದ್ದಾರೆ.
ಹಾಂ ಹಾಂ, ಹೌದು ಹೌದು. ಹ್ಞೂ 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 ಹ್ಞೂ
ಅಲ್ಲಿಂದ ಮದ್ರಾಸ್ಗೆ ಒಂದು ಮೂವತ್ತು ಕಿಲೋಮೀಟ್ರ್ ಅಷ್ಟೇ ಅದು.
ಹ್ಞೂ
ಹಾಗೆ ಈ ಕೆಲವು ಅಲ್ಲಿ ಎಲ್ಲ ಈ ಕೆಲವು ಅವರು ಹಿಂದಿನ ರಾಜರದ್ದು ಆಸ್ತಿಗಳಿದೆ.
ಹ್ಞೂ ಹ್ಞೂ ಹಾಂ.
tirupati ಬೇಕಿಗೂ ಇದೆ, tirupatiಗೆ ಬೇಕಾದಷ್ಟು ಸೇರಿದೆ.
ಸರಿದೆ.
ಇದು ಇದೆಲ್ಲ ಆದಮೇಲೆ ಇವಾಗ ಕೆಲವರು ದುರುಪಯೋಗ ಮಾಡ್ಕೊಂಡಿರ್ತಾರೆ ಅದು.
ಹ್ಞೂ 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 ಹ್ಞೂ
ಹ್ಞೂ ಚಂದ್ರಗಿರಿನಲ್ಲೇ ಇವಾಗ ಚಂದ್ರಗಿರಿ ದೇವಸ್ಥಾನದ್ದೇನೆ ತುಂಬ ದೊಡ್ಡ ಜಾಗ ಇದೆ, ಭಾಳ ಚೆನ್ನಾಗಿದೆ ಅಲ್ಲಿ, ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಮುಂದೆ ಅದೇ ಪ್ರಾಮುಖ್ಯತೆ ಬರುತ್ತೆ.
ಹ್ಞೂ
ಇನ್ನೊಂದೇನಾಗುತ್ತೆ ಅಂದರೆ ಆಮೇಲೆ ಮುಂದೆ ಯಾವಾಗ ಇದ್ದಿದ್ದು ಪ್ರಾಮುಖ್ಯತೆಗೆ ಬರುತ್ತೆ ಕೆಳಗಿಂದು, ಮೇಲಿಂದು ಪ್ರ ಅದು ಇದು ಏನು ಅಂದರೆ ಈ ದೇವರೇನೆ ಅದನ್ನು ಮುಚ್ಚಿಸ್ಬಿಡ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ.
ಪರಮಾತ್ಮ ಅದನ್ನು ಮುಚ್ಚಿಸ್ಬಿಡ್ತಾರೆ. ಅದನ್ನು
ಓಕೆ. ಗೊತ್ತು.
ಯಾರೋ ಹೋಗದೇ ಇರೋ ಹಾಗೆ ಮಾಡ್ತಾರೆ ಅಲ್ಲಿಗೆ.
ಹಾಂ ಹಾಂ. Okay okay.
ಯಾಕೆಂದರೆ ಇದು ಪ್ರಾಮುಖ್ಯತೆಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಪ್ರಾಮುಖ್ಯತೆಗೆ ಬರುತ್ತೆ ಅಂದರೆ ಇವರು ಆಳ್ತಾರೆ ಮುಂದೆ ಪ್ರಪಂಚನ.
ಹ್ಞೂ ಹ್ಞೂ
ಅಲ್ಲಿ.
ಹೌದು. ಹ್ಞೂ
ಅಲ್ಲಿಂದ ಅಗಸ್ತ್ಯಾಶ್ರಮ ಒಂದು ಸ್ವಲ್ಪ ದೂರದಲ್ಲಿದೆ, ಒಂದು ಒಂದು ಎರಡು ಕಿಲೋಮೀಟರ್ ದೂರದಲ್ಲಿ.
ಹ್ಞೂ
ಅಲ್ಲಿ ಹಿಂದೆ ಗಿರಿಜಾ ಇದು ಏನಂದರೆ ವೆಂಕಟಾಚಲಪತಿಗೆ ವಿವಾಹ ಆದಮೇಲೆ ಪದ್ಮಾವತಿ ಜೊತೆ ಬಂದು ಆ ಅಗಸ್ತ್ಯರ ಆಶ್ರಮದಲ್ಲಿ ಅವರು ಆರು ತಿಂಗಳಿರ್ತಾರೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅವರು ಅಗಸ್ತ್ಯರು ಅಲ್ಲಿ ಈಶ್ವರನ ಪೂಜೆ ಮಾಡ್ತಾ ಇರ್ತಾರೆ ಅಲ್ಲಿ.
ಹ್ಞೂ
ಅಲ್ಲಿ ವಿಶೇಷವಾದ ಶಿವಲಿಂಗ ಇದೆ ಅಲ್ಲಿ.
ಹ್ಞೂ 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 ಹ್ಞೂ
ಅಲ್ಲಿ ಆ ಜಾಗದಲ್ಲಿ ಈ ವೆಂಕಟಾಚಲಪತಿನೂ ಅಲ್ಲಿ ಆರು ತಿಂಗಳು ಇದ್ಬಿಟ್ಟು ಸೇವೆ ಮಾಡ್ತಾರೆ ಆ ಜಾಗದಲ್ಲಿ.
ಶಿವಲಿಂಗಕ್ಕೆ.
ಹೌದು, ಶಿವಲಿಂಗಕ್ಕೆ.
ಹ್ಞೂ ಹ್ಞೂ
ಅದು ಹತ್ತಿರದಲ್ಲಿದೆ ಅದು.
ಹಾಂ, ಗೊತ್ತಿಲ್ಲ, ನೀವು ಹೇಳಿದ ಮೇಲೆ ಗೊತ್ತಾಗುತ್ತೆ ಈಗ ತುಂಬ ಜನಕ್ಕೆ.
ಇದು ಭಾಳ ಜನ ಗೊತ್ತಿಲ್ಲ ಅದು. ಹ್ಞೂ ಹೌದು.
ಹ್ಞೂ ಸೊ ಹಂಗಾಗಿ ರಾಜರು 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 ಜಾಗಗಳು ತುಂಬ ರಾಜರುಗಳು ದಾನ ಮಾಡಿದ್ದಾರೆ.
ಹಾಗೆ ತಿರುಪತಿ ಹಾಂ
ಹಂಗಾಗಿ ಸೊ ಹಾಂ
ತುಂಬ ಜ ತುಂಬ ರಾಜರು ದಾನ ಮಾಡಿದ್ದಾರೆ ಅಲ್ಲಿ. ಅಲ್ಲಿ ಇವಾಗ ಏನು ಅಂದರೆ ಅವ್ರಿಗೆಲ್ಲ ಅಲ್ಲಿ ಒಂದೇನು ಅಂದರೆ ಯಾರಿಗೂ ಗೊತ್ತಿಲ್ಲ ಇದು ಈ ಥರ ಆಗಿದೆ, ಮುಂದೆ ಹೀಗಾಗುತ್ತೆ, ವೆಂಕಟಾಚಲಪತಿ ಪ ಇದು ಪದ್ಮಾವತಿ ವಿವಾಹ ಇಲ್ಲಿ ಆಗ್ತಾ ಇರೋದು ಅದು ಬರೀ ಅದು ಇದು ಕಮರ್ಷಿಯಲ್ ಅದು ಹಾಂ ಅನ್ನೋದು ಯಾರಿಗೂ ಗೊತ್ತಿಲ್ಲ ಅದು.
ಹಾಂ ಹ್ಞೂ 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 ಹಾಂ
ಹಾಂ ಹಾಗೆ ಆಮೇಲೆ ನಿಜವಾದ ಪದ್ಮಾವತಿ ಎಲ್ಲಿರೋದು ಯಾರಿಗೂ ಗೊತ್ತಿಲ್ಲ ಅದು.
ಹ್ಞೂ ಆಲ್ಮೋಸ್ಟ್ ನೀವು ಹೇಳಿದ ಮೇಲೆ ಸುಮಾರು ಪರಿಚಯ ಆಯಿತು.
ಇವಾಗ ಇವಾಗ ಹೇಳಿದ ಮೇಲೆ ಅದು ಅದಷ್ಟೇ. ಹಾಂ ಇವಾಗ ಆ ಕೆಲಸ ಆಗಬೇಕದು.
ಹೌದು ಹೌದು ಹೌದು.
ಹಾಂ ಆ ಥರ ನಾವೆಲ್ಲ ಕೇಳ್ಕೋಬೇಕು ಅದಕ್ಕೆ.
ಹ್ಞೂ ಹ್ಞೂ ಆಮೇಲೆ ಸರ್, ಈಗ ನಮಗೆ ನೆಕ್ಸ್ಟ್ ಹಂಪಿ ಶ್ರೀಕೃಷ್ಣ ದೇವರಾಯರು ಆಳಬೇಕಾದಾಗ ಬೀದಿಗಳಲ್ಲಿ ಚಿನ್ನ ಆಭರಣಗಳು, ಒಡವೆ, ರತ್ನ ವೈ ಇವೆಲ್ಲನೂ ಸೇರುಗಳಲ್ಲಿ ಅಳೆದು ಕೊಡ್ತಾಯಿದ್ರು.
ಹ್ಞೂ ಹಾಂ
ಗತ ವೈಭವದಲ್ಲಿ ಇಡೀ ಭೂಗೋಳದಲ್ಲಿ ಅಷ್ಟು ಒಂದು ಶ್ರೀಮಂತಿಕೆಯನ್ನು ಹಂಪಿನಲ್ಲಿ ನೋಡಿದರು. ಆ ಥರ ಅಲ್ಲಿ ಒಂದು ಸಾಮ್ರಾಜ್ಯ ಇವತ್ತಿಲ್ಲ, ಹಾಳು ಹಂಪಿ ಅಂತ ಕರಿತೀವಿ.
ಅದು ಹಿಂದೆ ಏನಾಯಿತು ಅಂದರೆ ಅಲ್ಲಿ
ಹ್ಞೂ
ವಿಜಯನಗರ ಸಾಮ್ರಾಜ್ಯದಲ್ಲಿ
ಹ್ಞೂ
ವಿದ್ಯಾರಣ್ಯರಿದ್ದರು.
ಹ್ಞೂ ಹ್ಞೂ ಹ್ಞೂ
ವಿದ್ಯಾರಣ್ಯರು ಅವರು ಕುಲಗುರುಗಳು
ಹ್ಞೂ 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 ಕುಲಗುರು.
ಕುಲಗುರು ಅವರು ಮಹಾನ್ ವ್ಯಕ್ತಿಯವರು, ತಪಸ್ವಿಯವರು.
ಹಾಂ ಹಾಂ ಹ್ಞೂ ಹ್ಞೂ
ಅವರೇನು ಮಾಡಿದರು ಅಲ್ಲಿ, ಈ ಅವ್ರಿಗೆ ಕುಲದೈವ ಯಾರು ಅಂದರೆ ಅಲ್ಲಿಗೆ ವಿಜಯನಗರ ಸಾಮ್ರಾಜ್ಯಕ್ಕೆ ಭುವನೇಶ್ವರಿ.
ಹ್ಞೂ ಹ್ಞೂ ಭುವನೇಶ್ವರಿ. ಹ್ಞೂ ಹ್ಞೂ ಹ್ಞೂ
ಗೊತ್ತಾಯ್ತಲ್ಲ. ಮಹಾರಾಜರು ಒಂದು ಕೃತಿ ಮಾಡಿದ್ದಾರೆ, ಭುವನೇಶ್ವರಿಯ ನೆನೆ ಮಾ ಇದು ಮಾನಸವೇ ಅಂತ.
ಹ್ಞೂ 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 ಹ್ಞೂ
ಹಾಂ ಭಾಳ ಚೆನ್ನಾಗಿದೆ ಅದು. ಹಾಂ ಆ ಭುವನೇಶ್ವರಿನ ಒಲಿಸ್ಕೊಳ್ತಾರೆ ಅವರು, ತಪಸ್ಸು ಮಾಡ್ತಾರೆ.
ಹ್ಞೂ
ಯಾರಂದರೆ ವಿದ್ಯಾರಣ್ಯರು.
ಓಕೆ. ವಿದ್ಯಾರಣ್ಯರು. ಹ್ಞೂ
ತಪಸ್ಸು ಮಾಡ್ಕೊ ಮಾಡಿಕೊಂಡಾಗ ದೇವಿ ಪ್ರತ್ಯಕ್ಷ ಆಗ್ತಾರೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಪ್ರತ್ಯಕ್ಷ ಆಗಿಬಿಟ್ಟು, ನೀ ನೀನು ಸನ್ಯಾಸಿ, ನಿಂಗೆ ಯಾಕೆ ಯಾಕೆ ನೀನು ತಪಸ್ಸು ಮಾಡ್ತಾಯಿದೀಯಲ್ಲ, ನಿಂಗೇನು ಬೇಕು ಅಂತ ಕೇಳ್ತಾನೆ.
ಹ್ಞೂ ಹ್ಞೂ
ಯಾಕೆ ಮಾಡ್ತಾಯಿದ್ಯಾ,
ಹ್ಞೂ
ನಿಂಗೇನು ಐಶ್ವರ್ಯ, ನಿಂಗೆ ಯಾಕೆ ಬೇಕು? ಅಯ್ಯೋ ನಂಗೆ ಬೇಡಮ್ಮ ಯಾವ ಐಶ್ವರ್ಯ, ಈ ವಿಜಯನಗರ ಸಾಮ್ರಾಜ್ಯ ಶ್ರೀಮಂತ ಮಾಡು ನೀನು ಅಂತ.
ಹ್ಞೂ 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 ಹ್ಞೂ
ಸರಿ ಅಂತ ಒಂದು ಮಣಿ ಕೊಡ್ತಾಳೆ ದೇವಿ.
ಹಾಂ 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 ಹಾಂ
ಆ ಮಣಿಯಿಂದ ಎಲ್ಲ ಬೇಕಾದಷ್ಟು ಬಂದ್ಬಿಡುತ್ತೆ, ಟನ್ಗಟ್ಟಲೆ ಇದು ವಜ್ರ ವೈಡೂರ್ಯಗಳು ಇದು ಎಲ್ಲ.
ಓಕೆ ಓಕೆ. ಹ್ಞೂ
ಅದಕ್ಕೆ ಅಲ್ಲಿ ಬೀದಿನಲ್ಲಿ ಅಳೀತಿದ್ರು ಅಂತೆ.
ಅಳಿತಿದ್ರು. ಹೌದು ಹೌದು ಹೌದು.
ಹಾಂ, ಇಂಥ ಇದು. ಅದಕ್ಕೇ ಅವನು ಹೊರಗಡೆಯವ್ರಿಗೆಲ್ಲ ಆಸೆ ಎಲ್ಲ ಬಂದು ದೋಚ್ಬಿಟ್ರು,
ತುಂಬ ಅದು ಬೇಜನ್ ಅದು ಎಷ್ಟೋ ತಿಂಗಳು ತಿಂಗಳಾನುಗಟ್ಟಲೆ ಸಾಗಿಸಿದ್ರಂತೇಳಿ ಕೇಳ್ಪಟ್ಟಿದ್ದೀವಿ.
ಬೇಕಾದ್ರೆ ದೋಚ್ಬಿಟ್ರು. ತಿಂಗ್ ತಿಂಗಳಾನ್ಗಟ್ಟಲೆ ತಿಂಗಳಾನ್ಗಟ್ಟಲೆ ತಿಂಗಳಾನ್ಗಟ್ಟಲೆ.
ಹಾಂ.
ಸರಿ, ಆವಾಗ ದೇವಿ ಇದು ಅದು ಹೇಳಿದ ಮೇಲೆ ಅದಾದಮೇಲೆ ಅದಾದಮೇಲೆ ವಿಜಯನಗರ ಸಾಮ್ರಾಜ್ಯ ಪತನ ಆಯಿತು.
ಹ್ಞೂ ಹ್ಞೂ
ಆವಾಗ ವಿದ್ಯಾರಣ್ಯರು ಆ ಜಾಗ ಬಿಟ್ಬಿಟ್ರು.
ಹ್ಞೂ ಹ್ಞೂ
ಬಿಟ್ಬಿಟ್ಟು ಅವರು ಶೃಂಗೇರಿಗೆ ಬಂದುಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಶೃಂಗೇರಿ ಬರಬೇಕಾದ್ರೆ ಅಲ್ಲಿ ಅವರು ಬಂದುಬಿಟ್ಟು ಅವರು ಅಲ್ಲಿ ಮ ಅಲ್ಲಿ ಶೃಂಗೇರಿ ಪೀಠಕ್ಕೆ ಅಧಿಕಾರಿಗಳಾದರು.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವರು ಬರಬೇಕಾದ್ರೆ ಆ ಭುವನೇಶ್ವರಿ ವಿಗ್ರಹ ತೊಗೊಂಡು ಹೋದರು.
ಹ್ಞೂ ಹ್ಞೂ ಶೃಂಗೇರಿಗೆ.
ಎಲ್ಲಿಗೆ? ಇದಕ್ಕೆ ಶೃಂಗೇರಿ.
ಹಾಂ ಹಾಂ ಹಾಂ.
ಅವರಿರೋವರೆಗೂ ಅಲ್ಲಿ ಪೂಜೆ ಇದೆಲ್ಲ ನಡೀತಿತ್ತು.
ಹ್ಞೂ
ಅದೇನೋ ಆಗ ಏನೋ ಆಕಸ್ಮಿಕವಾಗಿ ಅವ್ರ ಕಾಲ ಮುಗಿದ ಮೇಲೆ ಅದು ಪೂಜೆ ಇಲ್ಲದೆ ಹಾಗೆ ಉಳಿದ್ಬಿಡ್ತು ಭುವನೇಶ್ವರಿ.
ಹ್ಞೂ ಹ್ಞೂ ಭುವನೇಶ್ವರಿ ವಿಗ್ರಹ. ಹ್ಞೂ ಹ್ಞೂ ಹ್ಞೂ
ಎಲ್ಲಿವರೆಗೂ ಹಾಗೆ ಇತ್ತು ಅಂದರೆ,
ಹ್ಞೂ
ಇತ್ತೀಚೆಗೆ ಅಂದರೆ ಈಗ ಒಂದು ಒಂದು ಐವತ್ತರವತ್ತು ವರ್ಷದ ಹಿಂದೆ ಹಿಂದೆನೂ ಅಂತ ಇಟ್ಕೊಳ್ಳೋಣ,
ಹ್ಞೂ ಹ್ಞೂ ಹ್ಞೂ
ಚಂದ್ರಶೇಖರ್ ಭಾರತಿಗಳು ಸ್ವಾಮಿಗಳಾಗಿದ್ದರು.
ಹ್ಞೂ ಹ್ಞೂ ಹ್ಞೂ
ಅವರು ಈ ಊರಿನವರು, ಬೆಂಗಳೂರಿನವರು.
ಹ್ಞೂ ಹ್ಞೂ ಹ್ಞೂ
ಅವರು ಸ್ವಾಮಿಗಳಾಗಿದ್ದಾಗ ಅವ್ರಿಗೆ ಗೊತ್ತಾಗೋಯ್ತು ಇದು, ಐ ಇದು ಭುವನೇಶ್ವರಿ ವಿಗ್ರಹ, ಇದು ವಿಜಯನಗರ ಸಾಮ್ರಾಜ್ಯದ್ದು, ವಿಜಯರಾಯರು ಪೂಜೆ ಮಾಡಿದ್ದು, ಇದೇನು ಹೀಗೆ ಬಿಟ್ಬಿಟ್ಟಿದಾರಲ್ಲ ಅಂದ್ಬಿಟ್ಟು ಅವರು ಅವರಾದ್ಮೇಲೆ ಪೂಜೆ ಶುರು ಮಾಡಿಸಿದ್ರು.
ಹ್ಞೂ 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 ಹೌದು. ಹ್ಞೂ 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 ಚಂದ್ರಶೇಖರ ಭಾರತಿಯವರು.
ಅವ್ರು ತಪಸ್ವಿಗಳವರು. ಹಾಂ, ಅವರೆಂಥ ತಪಸ್ವಿಗಳು ಅಂದರೆ ಓ ತುಂಬ ಒಳ್ಳೆ ತಪಸ್ವಿಗಳವರು.
ಹ್ಞೂ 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 ತುಂಬ ಸಾಧಕರವರು.
ಅವ್ರಿಗೆಲ್ಲ ಎಲ್ಲ ಗೊತ್ತಾಗ್ತಿತ್ತು ಅವ್ರಿಗೆ.
ಹಾಂ ಹಾಂ.
ಯಾಕೆಂದರೆ ಒಂದ್ಸಲಿ ಅವರು ಮಠ ಇದೆಲ್ಲ ಸುತ್ತಾಡ್ತಾ ಇದ್ರಂತೆ ಅಲ್ಲಿ ನೋಡ್ಕೊಂಡು ಬರೋದಕ್ಕೆ, ಏನೇನು ಮಾಡ್ತಾಯಿದ್ದಾರೆ ಏನು ಅಂತ.
ಹ್ಞೂ ಹ್ಞೂ
ಅಲ್ಲಿ ಆ ಕಡೆ ಹೋದಾಗ ಅಲ್ಲಿ ಅಡುಗೆ ಮನೆ ಹತ್ತಿರ ಎಲ್ಲ ನೋಡ್ತಾ ಇದ್ರಂತೆ.
ಹ್ಞೂ
ಅವಾಗ ಕೆಲವು ನಾಯಿಗಳು ಬಂತಂತೆ ಅಲ್ಲಿ, ಏನೋ ಅನ್ನ ಅದು ಇದು ಏನೋ ಅದು ಇದು ಹುಡುಕೊಂಡು ಏನೋ ತಿನ್ನೋದಕ್ಕೆ ಅಂತ.
ಹ್ಞೂ ಹ್ಞೂ
ಆಗ ಮಠದವ್ರು ಯಾರೋ ಅವ್ರಿಗೆ ಗದರ್ಸಿದಂತೆ ನಾಯಿಗಳನ್ನ, ಹುಷ್ ಹುಷ್ ಹೋಗೋ ಹೋಯ್ತಂತೆ ಹಾಂ ಆ ಕಡೆ ಇದು.
ಹ್ಞೂ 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 ಹ್ಞೂ
ಅದಕ್ಕೆ ಸ್ವಾಮಿಗಳು ಹೇಳಿದ್ರಂತೆ, ಓಡಿಸ್ಬೇಡಪ್ಪ ನಾಯಿನ, ಇರಲಿ,
ಹ್ಞೂ ಹ್ಞೂ ಹ್ಞೂ
ಈ ನಾಯಿಗಳು ಯಾರು ಗೊತ್ತಾ ನಿಮಗೆ ಅಂತ ಕೇಳಿದ್ರಂತೆ.
ಹಾಂ.
ಆವಾಗ ಅವರೆಲ್ಲರಿಗೂ ಆಶ್ಚರ್ಯ ಆಗೋಯ್ತಂತೆ.
ಓಕೆ.
ಇವರು
ಹ್ಞೂ
ಹಿಂದೆ
ಹ್ಞೂ
ಮಠದಲ್ಲಿ ಕೆಲಸಕ್ಕಿದ್ದವರು ಇವರೆಲ್ಲ ಅಧಿಕಾರಿಗಳು.
ಅಂದರೆ ಪುನರ್ಜನ್ಮ ಆಗಿದೆ.
ಹಾಂ, ಮುಂಚೆ ಮಠದ ಇದನ್ನೆಲ್ಲ ಆಸ್ತಿ ತಿಂದಿದ್ದಾರೆ ಇವರು,
ಹಾಂ. ಓಕೆ.
ಅದಕ್ಕೇ ನಾಯಿಯಾಗಿದ್ದಾರೆ.
ಹಾಂ.
ಆ ಹಿಂದಿನ ವಾಸನೆ ಇದೆ ಅವ್ರಿಗೆ, ಆ ಕರ್ಮಾಧಿಕಾರಿಗೆ ಬಂದಿದ್ದಾರೆ, ಅದಕ್ಕೆ ಓಡಿಸ್ಬೇಡ.
ಓಕೆ, ಹಂಗಾಗಿ ಅಲ್ಲಿಗೆ ಬಂದಿದ್ದಾರೆ.
ಹಾಂ ಹಾಂ ಇದು ನಡೆದಿರೋದು, ಇದು
ತುಂಬ ಚೆನ್ನಾಗಿ ಹೇಳಿದ್ದಾರೆ, ತುಂಬ ಚೆನ್ನಾಗಿ. ನೋಡಿ ಅವ್ರಿಗೆ ಆ ಜ್ಞಾನ ಬಂತಲ್ಲ, ಅವರನ್ನು ಹಿಂದೆ ಏನಾಗೈತೆ ತಿಳ್ಕೊಂಡಿದ್ದಾರೆ.
ಇದು ನಡೆದಿರೋ ಇದು ನಡೆದಿರೋದು ಇದು ನಡೆದಿರೋದು ಅನಕೃ ಅವರು ತಪೋಬಲ ಅಂತ ಬರೆದಿದ್ದಾರೆ.
ಹಾಂ. ಹ್ಞೂ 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 ಹ್ಞೂ
ಆ ಪುಸ್ತಕದಲ್ಲಿ ಇದೆ ಇದು
ವಿಚಾರ ತಿಳಿಸಿದ್ದಾರೆ. ಹಾಂ,
ತಪೋಬಲ ಅಂತ ಅನಕೃ ಬರೆದಿದ್ದಾರೆ, ಅನಕೃಷ್ಣರಾಯರು ತಪೋಬಲ ಅಂತ ಬರೆದಿದ್ದಾರೆ.
ಹೌದು. ಹ್ಞೂ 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 ಹ್ಞೂ
ತುಂಗೆಯ ಮಡಿಲು ತಪಸ್ವಿ ಅಂತ
ಚಂದ್ರಶೇಖರ್ ಭಾರತಿಯವ್ರ ಬಗ್ಗೆನೇ.
ಚಂದ್ರಶೇಖರ್ ಬ ಅವ್ರ ಬಗ್ಗೆ ಬರೆದಿದ್ದಾರೆ. ಭಾಳ ಚೆನ್ನಾಗಿದೆ.
ಹಾಂ. Okay okay.
ಎಂಥವ್ರವರು ಎಂಥವ್ರು.
ಹ್ಞೂ ಹ್ಞೂ
ಹಾಂ, ಅಲ್ಲಿ ಒಂದು ಬೆಟ್ಟ ಇದೆ ಮಲಹಾನಿಕೇಶ್ವರ ಅಂದ್ಬಿಟ್ಟು, ಈಶ್ವರನ ಅಲ್ಲಿ ಇದು ಒಂದು ಗುಹೆ ಇದೆ, ಗುಹೆ ಒಳಗಡೆ ಒಂದು ಶಿವಲಿಂಗ ಇದೆ.
ಹ್ಞೂ ಹ್ಞೂ
ಅಲ್ಲಿ ಒಳಗಡೆ ಕಾಲಿಡ ಕಾಲ ಅಷ್ಟು ಕೆಂಜಿಗುಗಳು, ಇಷ್ಟಿಷ್ಟು ದಪ್ಪ.
ಕೆಂಜಿರುವೆ, ಕೆಂಪು ಇರುವೆ.
ಹಾಂ ಹ್ಞೂ ಅಲ್ಲಿ ಹೋಗೋ.
ಹ್ಞೂ ಹ್ಞೂ ಹ್ಞೂ
ಆದರೆ ಇವರು ಒಳಗಡೆ ಹೋದರೆ ಬರ್ತಾನೆ ಇರಲಿಲ್ವಂತೆ ಹೊರಗಡೆ.
ಅಂದ್ರೆ ಅವ್ರ ಶಕ್ತಿ, ತಪಸ್ಸಿನ ಶಕ್ತಿ.
ಹ್ಞೂ, ತಪಸ್ಸು ಕುತ್ಕೊಂಡು ಕೂತ್ಕೊಂಡ್ಬಿಡ್ತಿದ್ದಂತೆ ಅಲ್ಲಿ.
ಹಾಂ ಹಾಂ ಹಾಂ. ಓಕೆ.
ಅಂಥವ್ರವರು ಚಂದ್ರಶೇಖರ ಭಾರತಿಗಳು.
ಹಾಂ. ಹ್ಞೂ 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 ಹ್ಞೂ
ಅವರು ಬೆಂಗಳೂರಿನಲ್ಲಿ ಆವಾಗ ಶಂಕರ ಮಠ ಇರಲಿಲ್ಲಂತೆ.
ಹ್ಞೂ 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 ಹ್ಞೂ
ಆವಾಗ ಅವರು ಈ ಭುವನೇಶ್ವರಿ ವಿಗ್ರಹನ ಹಾಂ ಇದು ಒಳ್ಳೆಯ ಇದು ಅಲ್ಲಿ ಸ್ಥಾಪನೆ ಮಾಡೋಣ ಅಂದ್ಬಿಟ್ಟು ಈಗ ಮಾಡಿದ್ದಾರೆ.
ಹ್ಞೂ ಈಗ ಇರೋ ಶಂಕರ ಮಠ.
ಈಗ ಅದೇ ಚಾಮರಾಜ ಚಾಮರಾಜಪೇಟೆಯಲ್ಲಿ ಇದೆಯಲ್ಲ ಶಂಕರ ಮಠ, ಅಲ್ಲಿರೋದು ಭುವನೇಶ್ವರಿ ವಿಗ್ರಹ.
ಹ್ಞೂ. ಹೌದು,
ಅದು ಅದು ಹಂಪೆದು
ಹಂಪಿ ಇದು. ಹಾಂ ಹಾಂ. ಅಂದರೆ ನೋಡಿ, ಅದು ವಿದ್ಯಾರಣ್ಯರು ಪೂಜೆ ಮಾಡಿದ್ದು ವಿಗ್ರಹನೇ ಇವಾಗ ಇಲ್ಲಿರೋದು ಶೃಂಗೇರಿ ಇದು ನಮ್ಮ ಬೆಂಗಳೂರಲ್ಲಿ.
ಎಲ್ಲಿರೋದು. ಹಾಂ, ಆ ದೇವಿಯೇ ಪ್ರತ್ಯಕ್ಷ ಆಗಿದೆ ಅವರಿಗೆ.
ಹ್ಞೂ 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 ತುಂಬ ವಿಚಾರ,
ಇಲ್ಲೇನು ನೋಡಿದ್ರೆ ಹೇಗೆ, ಅಯ್ಯೋ ದೇವಿ ತುಂಬ ಓ
ತುಂಬ ತುಂಬ ವಿಚಾರ, ತುಂಬ ವಿಚಾರ. ಆಮೇಲೆ ಸರ್, ಹಂಪಿನಲ್ಲಿ ನೆಕ್ಸ್ಟ್ ಈಗ ಕಲ್ಕಿ ಅವತಾರ ಆದಮೇಲೆ ಸೇಮ್ ಇವಾಗೇನು ಆಗ ಹಂಪಿ ವೈಭವದಲ್ಲಿ ಮ ನಡೀತಾ ಇತ್ತು, ಅದೇ ಅಷ್ಟೇ, ಅದಕ್ಕಿಂತಲೂ ಇನ್ನೂ ಹೆಚ್ಚಿನ ವೈಭವ ಅಲ್ಲಿ ಆಗುತ್ತೆ ಅಂಥೇಳಿ ಕೇಳ್ಪಟ್ಟಿದ್ದೀವಿ.
ಹಾಂ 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 ತಗೊಳ್ಳಿ, ಕೋಡ್ಬಳೆ ತಿಂತೀರಾ?
thanks sir. ಹಾಂ, ಬೇಡ ಬೇಡ, ಸಾಕು.
ಹಾಂ
ಇನ್ನೂ ಹೆಚ್ಚಿನ ಅದಕ್ಕಿಂತ ಹಂಪಿಯಲ್ಲಿ ಇವಾಗೇನು ಗತವೈಭವದಲ್ಲಿ ಅವಾಗ ಮೆರೆದಿತ್ತು, ಅದರ ಹತ್ತು ಪಟ್ಟು ಮತ್ತೆ ಜಾಸ್ತಿ ವೈಭವದಿಂದ ಮತ್ತೆ ನಡೆಯುತ್ತೆ ಹಂಪಿ ಅಂಥೇಳಿ ಕೇಳ್ಪಡ್ತಿದ್ದೀವಿ.
ಹಾಂ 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 ಯಾಕೆಂದರೆ ಹತ್ತನೇ ಅವತಾರ ಇವಾಗ ವೆಂಕಟಾಚಲಪತಿ ಬಂದುಬಿಟ್ರೆ ಅದ್ಭುತವಾದಂಥದ್ದು ಆಗ್ಬಿಡುತ್ತೆ,
ಹಾಂ. ಹ್ಞೂ ಹಂಪಿ. ಹಾಂ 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 ಹಾಂ.
ಅದ್ಭುತ ಆಗುತ್ತೆ. ಅಲ್ಲ, ಪ್ರಪಂಚದಲ್ಲೇ
ಟೋಟಲ್ ಇಡೀ ಪ್ರಪಂಚ.
ಇಡೀ ಪ್ರಪಂಚನೇ ಒಂದು ಸ್ವರ್ಗ ಥರ ಆಗುತ್ತೆ,
ಹಾಂ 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 ಹಾಂ. ಓಕೆ. ಹ್ಞೂ
ಊಹಿಸೋದಕ್ಕೆ ಅಸಾಧ್ಯವಾದಂಥದ್ದು.
ಹ್ಞೂ ಹ್ಞೂ
ಈಗೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಹುಟ್ಟಿದ್ದಾರೆ ನೋಡಿ, ಅವರೆಲ್ಲ ಈ ಯುಗಕ್ಕೆ ಸೇರಿದವರು ಅವರು, ಈ ಈ ಗೋಲ್ಡನ್ ಪೀರಿಯಡ್ಗೆ, ಹಾಂ ಗೋಲ್ಡನ್ ಪೀರಿಯಡ್ಗೆ ಸೇರಿದವರು ಅವರೆಲ್ಲ.
ಹ್ಞೂ ಹ್ಞೂ ನೆಕ್ಸ್ಟು ಬರೋ ಇದಕ್ಕೆ ಯುಗಕ್ಕೆ. ಹಾಂ.
ಅವರೆಲ್ಲ ಇನ್ನು ಏನೇನು ನೋಡ್ತಾರೋ.
ಹಾಂ ಹಾಂ ಹಾಂ.
ಹಾಂ,
ಅಂದರೆ ಅವರು ತುಂಬ ಅದ್ಭುತಗಳು ನೋಡ್ತಾರೆ.
ಅದ್ಭುತ ಅದ್ಭುತ.
ಹ್ಞೂ. ಹಾಂ, thanks ಅಮ್ಮ. ಯಾಕಂದರೆ ಹಂಪಿನ ಅಲ್ಲಿ ಹೋದಾಗ ಆಗ್ಬೋದು, ಅಲ್ಲಿಂದ ವಿಚಾರ ತಿಳ್ಕೊಂಡಾಗ ಆಗ್ಬೋದು, ತುಂಬ ಜನಕ್ಕೆ ಅದು ಒಂದು ರೀತಿ ನೋವಾಗುತ್ತೆ. ಎಷ್ಟೆಲ್ಲ ಒಂದು ವೈಭವದಿಂದ ನಡೆದಿದ್ದ ಸಾಮ್ರಾಜ್ಯ ಇವತ್ತೆಲ್ಲ ಎಲ್ಲ ಖಾಲಿ ಖಾಲಿ ಆಗಿಬಿಡ್ತಲ್ಲ.
ಹೇಗಾಗೋಗಿದೆ ನೋಡಿ. ಹಾಂ, ಎಲ್ಲ ಪರಕೀಯರಿಂದ. ಹ್ಞೂ, ಅಲ್ಲಿ ವಿರೂಪಾಕ್ಷ ವಿರೂಪಾಕ್ಷೇಶ್ವರನ ಹಾಂ ಎಂಥ ಸನ್ನಿಧಿ ಅದು.
ಹಾಂ, ಸುಮಾರು ಹ್ಞೂ ಹ್ಞೂ ಹೌದು ಹೌದು.
ಪುರಂದರದಾಸರು ಎಂಥ ಕೃತಿ ಮಾಡಿದ್ದಾರೆ ವಿರೂಪಾಕ್ಷನ ಮೇಲೆ.
ಹ್ಞೂ ಹಾಂ ಹೌದು.
ಹಾಂ, ಅಂತ ಹಾಡೋದು.
ಹ್ಞೂ.
ಹ್ಞೂ,
ಬಟ್ ವಿರೂಪಾಕ್ಷ ದೇವಸ್ಥಾನ ಏನೈತೆ, ಆ ದೇವಸ್ಥಾನಕ್ಕೆ ಯಾವುದೂ ಭಗ್ನ ಆಗಿಲ್ಲ ಅನ್ಕೋತೀನಿ ಅಲ್ವಾ ಸರ್?
ಭಗ್ನ ಆಗಿಲ್ಲ
ಆಗಿಲ್ಲ, ಅದನ್ನು ಕಾಪಾಡಿದ್ದಾರೆ, ಉಳಿಸಿದ್ದಾರೆ ಅನ್ಕೋತೀನಿ.
ಅದು. ಇನ್ನೊಂದೇನು ಅಂದರೆ ಅವ್ರಿಗೆ ಆ ದರೋಡೆಕೋರರಿಗೆ ಬೇಕಾಗಿದ್ದು ಅಲ್ಲಿರೋ ಇದು ಅದು ಒಡವೆಗಳು.
ಹ್ಞೂ. ಚಿನ್ನ ಒಡವೆ. ಹ್ಞೂ
ಅವ್ರಿಗೆ ಇದೆಲ್ಲ ಏನು ಲೆಕ್ಕ ಇಲ್ಲ.
ಹ್ಞೂ ಹ್ಞೂ
ಅಯ್ಯೋ ಇದು ಶಿವಲಿಂಗ ಅಂದ್ರೆ ಏನೋ ಅಂದ್ಕೊಂಡ್ಬಿಡ್ತಾರೆ, ಅವ್ರಿಗೆ ಗೊತ್ತೇ ಇಲ್ಲ ಏನು ಅಂತ.
ಹ್ಞೂ ಹ್ಞೂ ಹ್ಞೂ. ಹಾಗಾಗಿ ಅಲ್ಲೇನೂ ತೊಂದರೆ ಆಗಿಲ್ಲ.
ಆಗಿಲ್ಲ.
ಹಾಂ, ಬಟ್ ಅದನ್ನು ಅವರೇನಾದರೂ, ಯಾಕಂದ್ರೆ ಅಷ್ಟು ದೊಡ್ಡ ಹಂಪಿನ ಸುಮಾರು ಡ್ಯಾಮೇಜ್ ಮಾಡಿದ್ದಾರೆ. ಅಷ್ಟು ಡ್ಯಾಮೇಜ್ ಮಾಡಿದವ್ರಿಗೆ ಈ ದೇವಸ್ಥಾನನ ರಕ್ಷಣೆ ಮಾಡೋದಕ್ಕೆ ಅಲ್ಲಿ ಯಾರೂ ಆ ಟೈಮ್ನಲ್ಲಿ ಇರಲಿಲ್ಲ.
ಬೇಕು.
ಬಟ್ ಅಷ್ಟು ಕಾಪಾಡ್ಕೊಳ್ಳೋಕ್ಕೂ ಆಗಿರಲಿಲ್ಲ ಅನ್ಕೋತೀನಿ. ಅಂಥ ಟೈಮ್ನಲ್ಲಿ ಇಲ್ಲಿ ಯಾರೂ ಏನು ಡ್ಯಾಮೇಜ್ ಮಾಡಿಲ್ಲಲ್ಲ, ಅದೊಂದು ರೀತಿ ಪವಾಡ ಪವಾಡ ಅನ್ಬೋದಲ್ವಾ?
ಹೌದು ಹೌದು, ಪವಾಡ ಹೌದು.
ಯಾಕಂದರೆ ಅಷ್ಟೆಲ್ಲ ಮಾಡಿದವ್ರಿಗೆ ಇಲ್ಲೊಂದು ಜಾಗದನ್ನು ಬಿಟ್ಟವ್ರೆ ಅಂದರೆ ಅದೊಂದು ರೀತಿ
ಅಲ್ಲ, ಅಲ್ಲಿ ವಿರೂಪಾಕ್ಷೇಶ್ವರನೇ ಇದಲ್ಲ ಅಲ್ಲಿ ಅಲ್ವಾ?
<laughs> ಹಂಗಾಗಿ ಅದು ಮೇಯ್ನ್ ಇದ್ದಿದ್ದು ದೇವಸ್ಥಾನ ಕಾಪಾಡಿದ್ದಾರೆ, ಅದೊಂದು ಸತ್ಯ ಹಂಗೆ ಐತೆ.
ಅದು ಗೊತ್ತಿಲ್ಲ ಅವ್ರಿಗೆ. ಹಾಂ ಅಲ್ವಾ? ಹ್ಞೂ, ಎಂಥ ಜಾಗ ಅದು, ಏನು ಸುಮ್ಮನೆ ಅದು.
ಹಂಪಿ ಕಡಿಮೆ ಅಂದರೂ ಹತ್ತತ್ರ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರು ಸರೌಂಡಿಂಗ್ ಸರ್.
ಹಾಂ ಹಾಂ,
ಎಲ್ಲ ಬರೀ ದೇವಸ್ಥಾನಗಳು, ಕಲ್ಲಿನ ಕೆತ್ತನೆಗಳು.
ಎಲ್ಲ ದೇವಸ್ಥಾನಗಳು ಎಲ್ಲ
ಎಲ್ಲೂ ಆ ಥರ ಇಡೀ ನಮ್ಮ ಭಾರತದಲ್ಲಿ ಹಂಪಿನಲ್ಲಿರೋ ಅಷ್ಟು ಕೆತ್ತನೆಗಳಾಗ್ಬೋದು, ದೇವಸ್ಥಾನಗಳಾಗ್ಬೋದು.
ಎಲ್ಲೂ ಇಲ್ಲ. ಏನು ಒಂದೊಂದೇ ಹೇಳಿ, ಕರ್ನಾಟಕದಲ್ಲಿ ಬೇಲೂರು, ಹಳೇಬೀಡು, ಹಾಂ
ಹ್ಞೂ ಬೇಲೂರು ಹಳೆಬೀಡು ಸ್ವಲ್ಪ ಏರಿಯಾ ನೋಡೋಕೆ ಹೋದರೆ ಸ್ವಲ್ಪ ಚಿಕ್ಕದಾಗಿರ್ಬೋದು, ಬಟ್ ಹಂಪಿ ವಿಸ್ತಾರದಲ್ಲಿ ಆಗ್ಬೋದು
ಚಿಕ್ಕದು ದೊಡ್ಡದು ಅದೆಲ್ಲ ದೊಡ್ಡದು. ಅದು ಯಾಕೆಂದರೆ ಅವರು ಆಮೇಲೆ ಮಾಡಿದ್ದು. ಯಾಕೆಂದರೆ ಆ ದೇವಸ್ಥಾನಗಳು, ಬೇಲೂರು ದೇವಸ್ಥಾನ ಸ್ವರ್ಗದಿಂದ ಬಂದಿದ್ದದು, ಬಂದು ಕೂತ್ಕೊಂಡ್ಬಿಡುತ್ತೆ ಅಲ್ಲಿ.
ತುಂಬ ಜಾಸ್ತಿ ಮಾಡಿದ್ದಾರೆ. ಹಾಂ ಹಾಂ ಹ್ಞೂ ಹ್ಞೂ. ಅದನ್ನು ಯಾರಾದರೂ ತರಿಸಿದ್ದ ಸರ್? ಹೆಂಗೆ ಅದು, ಯಾವ ಥರ ಬಂತು?
ಅದು ದೈವ ನಿಯಾಮಕ, ಅದು ಋಷಿಗಳಿಂದ ಆಗಿದ್ದದು.
ಹ್ಞೂ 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 ಹ್ಞೂ. ಅಲ್ಲಿ ಬೇಲೂರದ್ದು ಸರ್, ಈಗ ಕೆಲವೊಂದಷ್ಟು ವಿಡಿಯೋಗಳಲ್ಲಿ ನಾನು ನೋಡಬೇಕಾದ್ರೆ ಯೂಟ್ಯೂಬಲ್ಲಿ ಸುಮಾರು ಜನ ನಮ್ಮ ಯೂಟ್ಯೂಬರ್ಸ್ ಬಂದು ಅಲ್ಲೆಲ್ಲ ಹೋಗಿ ಶೂಟಿಂಗ್ ಮಾಡಿದ್ದಾರೆ. ಒಂದೊಂದು ಸಣ್ಣ ಸಣ್ಣ ಕೆತ್ತನೆಗಳು ನಾವು ಪೆನ್ನಲ್ಲಿ ಬರೆಯೋದಕ್ಕೂ ಕಷ್ಟ ಆಗುತ್ತೆ. ಆ ಥರದ ಕೆತ್ತನೆಗಳನ್ನ ಕಲ್ಲಲ್ಲಿ ಒಂದು ಸಣ್ಣದು ಒಂದೇ ಒಂದು ಸಣ್ಣ ಡ್ಯಾಮೇಜ್ ಇಲ್ಲದೆ ಇಲ್ದಿರ ಆ ಕೆತ್ತನೆಗಳು ಮಾಡಿದ್ದಾರೆ ಅಂದರೆ ಅದನ್ನು ನಾವು
ಅಯ್ಯೋ ಒಂದು ಒಂಚೂರು ಬರೆಯೋಕ್ಕಾಗಲ್ಲ ಅದನ್ನು, ಊಹಿಸ ಊಹಿಸೋದಕ್ಕೆ ಅಸಾಧ್ಯವಾದದ್ದು.
ಈಗ ನಾವು ಪಿ ಒ ಪಿನೋ ಸಿಮೆಂಟೋ ಇದೆಲ್ಲ ಬಳಸ್ಬಿಟ್ಟು ಇವಾಗ ಈಗ ಕಟ್ಟೋ ದೇವಸ್ಥಾನಗಳಲ್ಲಿ ಕೆಲವೊಂದಷ್ಟು ವಿಗ್ರಹಗಳನ್ನ ಆಗ್ಬೋದು, ಇನ್ನೊಂದನ್ನ ಆಗ್ಬೋದು ಮಾಡ್ತಾರೆ. ಇರಲಿ ಸಾಕು, ಇವ ಅದನ್ನು ನಮ್ಗೆ ಹಾಕ್ಬಿಟ್ರಿ ಇಲ್ಲಿ.